ರಾಜ್ಯದಲ್ಲಿ ಮೂಡ ನಂತರ ಭಾರಿ ಬದಲಾವಣೆ ಆಗುತ್ತೆ, ದಸರಾ ನಂತರ ಆಗುತ್ತೆ, ಈ ತರದ ಲೆಕ್ಕಾಚಾರ ನಡೀತಾ ಇರುವಾಗ ಕಟ್ಟರ್ bjp ಕಾರ್ಯಕರ್ತರು ಒಂದು ಲೆಕ್ಕಾಚಾರವನ್ನ ಜನರ ಮುಂದೆ ಇಡ್ತಾ ಇದ್ದಾರೆ. ಮುಂದಿನ ಬಾರಿ bjp ಅಧಿಕಾರಕ್ಕೆ ಬರಬೇಕು ಅಂದ್ರೆ ಇವರನ್ನು ಮುಖ್ಯಮಂತ್ರಿ ಮಾಡಿ, ಇವರನ್ನು ಉಪಮುಖ್ಯಮಂತ್ರಿ ಮಾಡಿ, ಇವರನ್ನು ಗೃಹ ಮಂತ್ರಿ ಮಾಡಿ, ಆಗ ರಾಜ್ಯದಲ್ಲಿ bjp ನೋಡಿ 150 ಸೀಟ್ ಬರುತ್ತೆ. ಅಂದ್ರೆ ನಮಗೆ ಇವರನ್ನ ಮುಖ್ಯಮಂತ್ರಿ, ಇವ್ರನ್ನ ಉಪಮುಖ್ಯಮಂತ್ರಿ, ಇವ್ರನ್ನ ಗೃಹ ಮಂತ್ರಿ ಮಾಡ್ತೀವಿ ಅಂತ ಗ್ಯಾರಂಟಿ ಕೊಡಿ, ಆಗ ನಾವು ಇಡೀ ರಾಜ್ಯದಲ್ಲಿ ಮೋದಿಜಿ ಯೋಗಿಜಿ ನಾಯಕತ್ವದಲ್ಲಿ ಅವರ ಉಸ್ತುವಾರಿ ಮಾಡಿಕೊಂಡು ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ 150 ಸೀಟ್ ತಗೊಂಡ್ಬರ್ತೀವಿ. ಈ ರೀತಿಯ ಒಂದು ಪತ್ರ ಓಡಾಡ್ತಾ ಇದೆ. ಅಂದ್ರೆ ಕಟ್ಟರ್ bjp ಕಾರ್ಯಕರ್ತರು ಬರೀತಾ ಇರುವಂತ ಪತ್ರ. ಯಾರು ಉಪಮುಖ್ಯಮಂತ್ರಿ, ಯಾರು ಮುಖ್ಯಮಂತ್ರಿ, ಇದರ ಹಿನ್ನೆಲೆ ಏನು, ಯಾಕೆ ಈ ರೀತಿ ಹೇಳ್ತಾ ಇದ್ದಾರೆ, ಇದು ಬಹಳ ಇಂಟ್ರೆಸ್ಟಿಂಗ್ ಆಗಿರುವಂತದ್ದು. ಇಲ್ಲಿ ಮುಖ್ಯಮಂತ್ರಿ ಯಾರಾಗ್ಬೇಕು ಅಂದ್ರೆ ಫೈರ್ ಬ್ರ್ಯಾಂಡ್ yatnal ಮುಖ್ಯಮಂತ್ರಿ ಆಗ್ಬೇಕು. ಅವ್ರು ಮುಖ್ಯಮಂತ್ರಿ ಆದ್ರೆ ರಾಜ್ಯದಲ್ಲಿ ನಿಜವಾದಂತಹ ಏನು ಆಡಳಿತ ಸುರಕ್ಷತೆ ಇರುತ್ತೆ, ಸುಭದ್ರವಾಗಿರುತ್ತೆ, ಯಾವುದೇ ರೀತಿಯ ಕಾನೂನು ಸುವ್ಯವಸ್ಥೆ ಹದಗೆಡೋದಿಲ್ಲ ಅನ್ನುವಂಥದ್ದು. ಅಂದ್ರೆ ಸೇಮ್ ಯೋಗಿ ಮುಖ್ಯಮಂತ್ರಿ ಏನಾಗಿದ್ದಾರೆ ಆ ರೀತಿ ಕರ್ನಾಟಕದಲ್ಲಿ ನೋಡಬಹುದು. ಇತ್ತೀಚೆಗೆ ಬಹಳ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ ಜನ. ಏನು, ಈ ತಿರುಪತಿ ಲಡ್ಡು ವಿವಾದದ ನಂತರ ಹೇಗೆ ಪವನ್ ಕಲ್ಯಾಣ್ ಒಬ್ಬ ಕಟ್ಟರ್ ಹಿಂದೂ, ಒಂದು ಹಿಂದೂ ಫೈರ್ ಬ್ರ್ಯಾಂಡ್ ತರ ತೆಲಂಗಾಣ, ಆಂಧ್ರ ಭಾಗದಲ್ಲಿ ಕಾಣಿಸ್ಕೋತಾ ಇದ್ದಾರೆ, ಅದೇ ರೀತಿ ಕರ್ನಾಟಕದಲ್ಲಿ ಯಾರು ಇಲ್ವಾ? ಇದನ್ನ ಯಾರು ಆಗ್ತಾರೆ ಈ ಇಷ್ಟರ ಮಟ್ಟಿಗೆ ಒಂದು ನಾಯಕತ್ವವನ್ನು ತಗೊಂಡು? ಯಾಕೆಂದ್ರೆ ಈಗ ಆ ಅಲೆ ದೇಶದಲ್ಲಿದೆ, ಹಿಂದುತ್ವದ ಅಲೆ ದೇಶದಲ್ಲಿದೆ. ಹಾಗಾಗಿ ಕರ್ನಾಟಕದಲ್ಲಿ ಯಾರು ಹಾಗಾದ್ರೆ ಎಲ್ಲರೂ ಕೂಡ ಲೀಡರ್ಗಳು ಅಂತ ಇದ್ದಾರೆ, ಆದ್ರೆ ಫೈರ್ ಬ್ರ್ಯಾಂಡ್ ಲೀಡರ್ಗಳು ಅವರನ್ನ ಮುನ್ನೆಲೆಗೆ ತಂದ್ರೆ ಮಾತ್ರ bjp ಸಂಪೂರ್ಣ ಬಹುಮತದ ಜೊತೆ ಅಧಿಕಾರ ಹಿಡಿಯೋದಕ್ಕೆ ಸಾಧ್ಯ. ನಾವು ನೋಡಿದ್ವಿ 2006ರಲ್ಲಿ ಕಿಚಡಿ ಸರ್ಕಾರ, 2020 ಗವರ್ಮೆಂಟ್ ಇದ್ದಿದ್ದು ಕುಮಾರಸ್ವಾಮಿ ಅವರು, ಯಡಿಯೂರಪ್ಪನವರು. ಅದಾದ ನಂತರ 2012ರಲ್ಲಿ ಮತ್ತೆ ಈ ಬಂದಂತ ಸರ್ಕಾರ ಇತ್ತಲ್ಲ, ಈ ಸರ್ಕಾರದಲ್ಲಿ ಯಡಿಯೂರಪ್ಪನವರು ಸಿಎಂ ಆಗಿರುವಂತದ್ದು, ಅಥವಾ ಮತ್ತೆ 19ರಲ್ಲಿ ಆದಂಥದ್ದು, ಇವೆಲ್ಲ bjpಗೆ ಪೂರ್ಣ ಬಹುಮತ ಇಲ್ಲ, ಹಿಂಬಾಗಿಲಿನಿಂದ ಬಂದಂತ ಸರ್ಕಾರ. ಎಲ್ಲೂ ಕೂಡ bjp ತನ್ನ ಸ್ವಂತ ಬಲದ ಮೇಲೆ 113 ಯಾವತ್ತೂ ತಗೊಳ್ಳಿಲ್ಲ, ಮ್ಯಾಜಿಕ್ ನಂಬರ್ ಕ್ರಾಸ್ ಮಾಡ್ಲಿಲ್ಲ. ಇದು ಆಗಬೇಕು ಅಂತ ಹೇಳಿದ್ರೆ ಮುಖ್ಯಮಂತ್ರಿ ಹೇಳ್ದೆ ನಾನು ನಿಮ್ಗೆ, ಉಪಮುಖ್ಯಮಂತ್ರಿ ಮಾಡ್ಬೇಕಾಗಿರೋದು ಪ್ರತಾಪ್ ಸಿಂಹ ಅವ್ರನ್ನ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ಬಹಳ ಮುಖ್ಯವಾಗಿ ಜನ ಹೇಳ್ತಾ ಇರುವಂತದ್ದು, ಜನ ಅಂತ ಹೇಳಿದ್ರೆ ಯಾರು bjpಯ ಕಾರ್ಯಕರ್ತರಿದಾರಲ್ಲ, ಇದನ್ನ ಬರೆದಂತವ್ರು, ಅವ್ರು ಹೇಳ್ತಾ ಇರೋದು ಎಲ್ಲೂ ಕೂಡ ಕುಟುಂಬ ರಾಜಕಾರಣ ಇರಬಾರ್ದು ಅಂತ. ಕುಟುಂಬ ರಾಜಕಾರಣ ಅಂದ್ರೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದ್ರು ಅವ್ರ ಮಗನಿಗೆ ಅವಕಾಶ ಮಾಡಿಕೊಡುವಂಥದ್ದು, ಬೇರೆ ಬೇರೆ ಮಂತ್ರಿಗಳಿದ್ದಾರೆ ಅವ್ರ ಮಕ್ಕಳಿಗೆ ಟಿಕೆಟ್ ಅನ್ನು ಕೊಡುವಂಥದ್ದು, ಇದು ಬೇಡ. ಈಗ yatnal ಅವ್ರ ಮಗನಿಗೆ ಅವ್ರ ಟಿಕೆಟ್ ಕೊಡ್ಸಲ್ಲ, ಅವ್ರ ಮಗನಿಗೆ ಅವಕಾಶ ಕೇಳಲ್ಲ. ನೀವಿರೋವರೆಗೂ ನಿಮ್ಮ ಮಗನಿಗೆ ಅವಕಾಶ ಕೇಳಬೇಡಿ, ನೀವು ಬಿಟ್ಟ ನಂತರ ಕೇಳಿ ಅಂತ ಹೇಳಿದ್ರೆ ಯಡಿಯೂರಪ್ಪನವರು ತನ್ನ ಮಗನಿಗೆ ತಾನು ಶಿಕಾರಿಪುರ ತೊರೆದ ನಂತರ ಅವಕಾಶ ಕೊಡಿಸಿದ್ರು, ಆದ್ರೆ ಅವ್ರನ್ನ ರಾಜ್ಯಾಧ್ಯಕ್ಷ ಮಾಡಿದ್ರು. ಅಂದ್ರೆ ಮೊದಲ ಬಾರಿಗೆ ವಿಧಾನಸಭೆಗೆ ಆಯ್ಕೆಯಾದ ವ್ಯಕ್ತಿ, ಇನ್ನು ಯಂಗ್, ಎಷ್ಟು ಹಿರಿಯ ನಾಯಕರಿದ್ರು ಕೂಡ ಅವರು ರಾಜ್ಯಾಧ್ಯಕ್ಷರಾಗಿದ್ದು, ಇದನ್ನ ಒಪ್ಪೋದಿಕ್ಕೆ ಆಗ್ತಾ ಇಲ್ಲ. ಇದಕ್ಕೇನೆ yatnal ತನ್ನ ಬಣದ ಜೊತೆ ಏನು 38 ಶಾಸಕರು ಇಲ್ಲಿ ವಿಜಯೇಂದ್ರ ಅವ್ರನ್ನ ವಿರೋಧಿಸ್ತಾ ಇದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹಾಗಾಗಿ ಏನ್ ಮಾಡ್ಬೇಕು, ಇಲ್ಲಿ ಪ್ರತಾಪ್ ಸಿಂಹ ಅವರನ್ನ ಉಪಮುಖ್ಯಮಂತ್ರಿ ಮಾಡಬೇಕು ಅಂದ್ರೆ ಹೇಳ್ತಾ ಇರುವಂತದ್ದು ಇಬ್ರು ಫೈರ್ ಬ್ರ್ಯಾಂಡ್, ಇಬ್ರು ಕೂಡ ಪರಿವಾರವಾದವನ್ನು ವಿರೋಧಿಸುವಂತವ್ರು, ಇವರನ್ನ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಮಾಡಿ. ಹಾಗಾದ್ರೆ ಗೃಹ ಮಂತ್ರಿ ಯಾರಾಗ್ಬೇಕು? ಬಹಳ ಇಂಟ್ರೆಸ್ಟಿಂಗ್ ಆದಂತ ವ್ಯಕ್ತಿ ಅನಂತಕುಮಾರ್ ಹೆಗಡೆಯನ್ನ ಗೃಹ ಮಂತ್ರಿ ಮಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಾಗ್ಲೆಲ್ಲ ಕಾನೂನು ಸುವ್ಯವಸ್ಥೆ ಹದಗೆಡುತ್ತೆ. ಯಾವ ಭಯೋತ್ಪಾದಕ ಕೃತ್ಯಗಳಾದಾಗಲೂ ಕೂಡ ಅದೊಂದು ಆಕಸ್ಮಿಕ ಘಟನೆ ಅಂತ ಹೇಳೋದು. ಬಹಳ ಬಾರಿ ಏನು ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸಿಕ್ಕಾಕೊಂಡಿದ್ದೆ ಇಂಥ ವಿಚಾರಗಳಲ್ಲಿ, ಮಾಧ್ಯಮ ಕೂಡ ಅವ್ರನ್ನ ಸಿಕ್ಕಾಪಟ್ಟೆ ಚಾಲಾಡ್ತು. ಏನ್ರಿ ಇಷ್ಟೊಂದು ದೊಡ್ಡ ಘಟನೆ ಆಕಸ್ಮಿಕ ಅಂತೀರಾ, ಅದೊಂದು ಸಣ್ಣ ಘಟನೆ ಅಂತ ಹೇಗೆ ಹೇಳ್ತೀರಾ, ನಾಗಮಂಗಲದ ರೀತಿ ಘಟನೆ, ಇದೆಲ್ಲ ಪೂರ್ವ ನಿಯೋಜಿತ ಘಟನೆಗಳು, ದಾಳಿ ಮಾಡೋದಕ್ಕೆ ಎಲ್ಲೆಲ್ಲಿಂದ ಬಂದಿತ್ತು, ತಯಾರಿಗಳು ಎಷ್ಟಾಗಿತ್ತು, ಇದೆಲ್ಲವನ್ನ ತಿಳ್ಕೊಂಡ ಮೇಲೆ ನೀವು ಸ್ಟೇಟ್ಮೆಂಟ್ ಕೊಡಿ. ಮೊದಲೇನೆ ಇದೊಂದು ಆಕಸ್ಮಿಕ, ಇದೊಂದು ಸಣ್ಣ ಏನು ಗುಂಪು ಘರ್ಷಣೆ ಅನ್ನೋ ರೀತಿ ಮಾಡಬೇಡಿ. ಹಾಗೆ ಕಾಂಗ್ರೆಸ್ ಬಂದಾಗೆಲ್ಲ ಈಗ ನೋಡಿ, ಬಹಳ ಸಂದರ್ಭಗಳಲ್ಲಿ ಕಾಂಗ್ರೆಸ್ ಈಗ ಸೂಕ್ಷ್ಮ ಪ್ರದೇಶಗಳಲ್ಲಿ ಗಲಭೆಗಳು ಶುರುವಾಗ್ತವೆ. ದಾವಣಗೆರೆಯಲ್ಲಿ ಆಯ್ತು, ಎಲ್ಲ ಗಣೇಶೋತ್ಸವದಲ್ಲಿ ಬಹಳ ಕಡೆ ಗಲಾಟೆ ಆಯ್ತು. ಈ ಕಾಂಗ್ರೆಸ್ ಬಂದ್ರೆ ಹೀಗಿರುತ್ತೆ. ಹಾಗಾಗಿ ಯಾರನ್ನ ಗೃಹ ಮಂತ್ರಿ ಮಾಡಬೇಕು ಅಂದ್ರೆ ಪೊಲೀಸ್ ಕಂಟ್ರೋಲ್ ಯಾರ ಕೈಲಿರ್ಬೇಕು ಅಂದ್ರೆ ಅನಂತ್ ಕುಮಾರ್ ಹೆಗಡೆ ಅವ್ರ ಕೈಯಲ್ಲಿರ್ಬೇಕು. ಆಗ ನೋಡಿ ಹೇಗಿರುತ್ತೆ ಕಾನೂನು ಸುವ್ಯವಸ್ಥೆ ಅಂತ ಹೇಳಿದ್ರೆ ಎಲ್ಲೂ ಕೂಡ ಗಲಭೆಗಳೇ ಆಗೋದಿಲ್ಲ, ಅಷ್ಟರ ಮಟ್ಟಿಗೆ ಕಂಟ್ರೋಲ್ ಇರುತ್ತೆ. ಯೋಗಿ ಸರ್ಕಾರ ಕರ್ನಾಟಕದಲ್ಲಿ ಬಂದಂಗಿರುತ್ತೆ ಅಂತ ಹೇಳಿ ಒಂದು ವರ್ಗ ಹೇಳ್ತಾ ಇದೆ. ಸದ್ಯ ಈಗ yatnal ಅವರು ಮುಂದಿನ ಮುಖ್ಯಮಂತ್ರಿ ಗಾದಿಗೆ ಈಗಾಗಲೇ ವಿಜಯೇಂದ್ರ ಅವರು 1000 ದಿನದ ಕೋಟೆ ಇಟ್ಕೊಂಡು ರೆಡಿ ಆಗ್ತಾ ಇದಾರೆ, ಕರ್ಚೀಫ್ ಆಗ್ತಾ ಇದಾರೆ ಅಂತ ಹೇಳ್ತಾ ಇದಾರೆ. ಇನ್ನೊಂದ್ ಕಡೆಯಲ್ಲಿ siddaramaiah, ಒಂದ್ ತಿಂಗಳು 2 ತಿಂಗಳು ನನ್ನ ಅಲ್ಲಾಡ್ಸ್ಬೋದ್ರಿ, ಮತ್ತೇನ್ ಮಾಡಕ್ಕಾಗಲ್ಲ, ಇವ್ರೇನ್ ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಇಷ್ಟ್ ಮಾಡ್ತಾರೆ, ಅಲ್ಲಿ ನನ್ ಪರವಾಗಿ ತೀರ್ಪು ಬರುತ್ತೆ, ಲೋಕಾಯುಕ್ತ ಇನ್ನು ಡಿಸೆಂಬರ್ ವರೆಗೂ ವಿಚಾರಣೆ ನಡೆಸಿದ್ರು ಕೂಡ ನನ್ನ ವಿರುದ್ಧವಾಗಿ ಏನು ಬರೋದಿಲ್ಲ, ನಾನು ಕ್ಲೀನ್ ಹ್ಯಾಂಡ್, ನಾನೊಂದು ಯಾವುದೇ ರೀತಿ ಏನು ಯಾವುದೇ ರೀತಿಯ ತಪ್ಪುಗಳನ್ನ ಮಾಡದೇ ಇರುವಂತ ಪ್ರಾಮಾಣಿಕ ವ್ಯಕ್ತಿ ನಾನು ಅಂತ siddaramaiah ಪದೇ ಪದೇ ತನ್ನನ್ನು ತಾನು ಸಮರ್ಥಿಸ್ಕೊಳ್ತಾ ಇದ್ದಾರೆ. ಆದ್ರೆ ಇದೆಲ್ಲ ಎಷ್ಟರ ಮಟ್ಟಿಗೆ ಸಾಧ್ಯ ಆಗುತ್ತೆ? ದಸರಾ ಆದ್ಮೇಲೆ ರಾಜಕೀಯ ಬದಲಾವಣೆಗಳು ಬಹಳ ಆಗ್ತವೆ. bjp ಯ ಒಳಗೇನೆ ಈ ವಿಜಯೇಂದ್ರ ಏನು ರಾಜ್ಯಾಧ್ಯಕ್ಷ ಸ್ಥಾನವನ್ನೇ ತೆಗಿಬೇಕು, ಬೇರೆಯವ್ರಿಗೆ ಕೊಡ್ಬೇಕು ಅನ್ನುವಂಥದ್ದು ರಮೇಶ್ ಜಾರಕಿಹೊಳಿ ಪದೇ ಪದೇ ಹೇಳ್ತಾ ಇದಾರೆ. ನನಗೆ ಅವ್ರು ರಾಜ್ಯಾಧ್ಯಕ್ಷ ಅಲ್ಲ, ನನ್ನ ಹೈಕಮಾಂಡ್ ಹೇಳಿದ್ರೆ ಕೇಳ್ತೀನಿ, ಇಲ್ಲಿ ಯಾರು ನಂಗೆ ರಾಜ್ಯಾಧ್ಯಕ್ಷ ಇಲ್ಲ ಅಂತ ಹೇಳಿ. ಇನ್ನು ಹುಡುಗ, ಎಳೆ ಹುಡುಗ, ತಿಳುವಳಿಕೆ ಇಲ್ಲ, ಅನುಭವ ಇಲ್ಲ ಅನ್ನೋ ರೀತಿ, ತಿಳುವಳಿಕೆ ಇಲ್ಲ ಅಲ್ಲ, ಅನುಭವ ಇಲ್ಲ ಅಂತ ಹೇಳ್ತಾ ಇದಾರೆ. ಸೊ ಇದು bjp ಒಳಗೂ ಬೆಂಕಿ, ಕಾಂಗ್ರೆಸ್ನ ಒಳಗೂ ಬೆಂಕಿ. ಈ ಬೆಂಕಿಯಲ್ಲಿ ಜನ ಬೇಯದೇ ಇದ್ರೆ ಸಾಕು, ಅಂತಿಮವಾಗಿ ಕನ್ಸರ್ನ್ ಅದೇನೆ. ಯಾಕಂದ್ರೆ ಸರ್ಕಾರಗಳು ಬದಲಾಗ್ತವೆ, ಆದ್ರೆ ಜನ ಅಭಿವೃದ್ಧಿ ಇಲ್ದೇನೆ, ರಸ್ತೆಗಳು ಸರಿಯಾಗ್ದೇನೆ, ಮೂಲಭೂತ ಸೌಕರ್ಯಗಳಿಲ್ದೇನೆ ಜನ ನರಳ್ತಾರೆ. ಸರ್ಕಾರಗಳು, ಅಧಿಕಾರಗಳು ಅವರವರ ಸ್ವಾರ್ಥಕ್ಕಾಗಿ ಬದಲಾಗ್ತಾನೆ ಇರ್ತವೆ. ಇದೆಲ್ಲ ಒಂದು ಕಲರ್ಫುಲ್ ಅನ್ಸುತ್ತೆ. 1200 ಕೋಟಿ ಮುಖ್ಯಮಂತ್ರಿ ಕುರ್ಚಿ ಸಿಗುತ್ತಂತೆ, ಅಥವಾ ಏನು ಇವ್ರು ಸಿಎಂ ಆದ್ರೆ ಒಳ್ಳೇದು, ಇವ್ರು DCM ಆದ್ರೆ ಒಳ್ಳೇದು, ಇದೆಲ್ಲ ಹೇಳೋದಿಕ್ಕೆ ಚೆನ್ನಾಗಿರುತ್ತೆ. ಆದ್ರೆ ಆದಾಗ ಅದು ಅದರ ಇದನ್ನ ನೋಡ್ಬೋದು. ಅಂದ್ರೆ ಏನಾಗುತ್ತೆ ಮುಂದಿನ ದಿನಗಳಲ್ಲಿ. ಆದ ನಂತರ 2028ರಲ್ಲಿ ಚುನಾವಣೆ ಆದಾಗ ಇದಾಗ್ಬೋದೇನೋ. ಇವಾಗ ಸದ್ಯಕ್ಕೆ ಯಾವುದೇ ಕಿತ್ತಾಟ ಇಲ್ಲದೆ 136 ಶಾಸಕರಿರುವಂತ ಸರ್ಕಾರ ಸುಭದ್ರವಾಗಿ ನಡೀಲಿ ಅನ್ನುವಂತ ಕಳಕಳಿನ ಇಟ್ಕೊಂಡು ಹೋಗ್ಬೋದಷ್ಟೇ. ಸೊ ಸದ್ಯಕ್ಕಂತೂ ಒಂದಷ್ಟು ಮೂಡ ನಂತರ siddaramaiah ಸ್ವಲ್ಪ ಶೇಕಿಂಗ್ ಶುರುವಾಗಿದೆ. 4 ತಂಡಗಳು ಲೋಕಾಯುಕ್ತದಲ್ಲಿ ತನಿಖೆ ಮಾಡ್ತಾ ಇರುವಂತದ್ದು 4 ತಂಡಗಳಾಗಿ ಏನಾಗುತ್ತೆ ಅದಾಗುವವರೆಗೂ, ರಿಸಲ್ಟ್ ಬರುವವರೆಗೂ ಸರ್ಕಾರ ಅವರಂತೆ ಸಿಎಂ, ಇವರಂತೆ ಸಿಎಂ, ಈ ಸರ್ಕಾರ ಇವರು ಬಂಡಾಯ ಎದ್ದಿದಾರಂತೆ, ಅವರು ಸಿಎಂ ಸಿಟಿ ಕರ್ಚೀಫ್ ಹಾಕಿದಾರಂತೆ, ಇದೆಲ್ಲ ಕೇಳ್ತಾನೆ ಇರುತ್ತೆ. ಸದ್ಯಕ್ಕೆ ಇಷ್ಟು. ಮತ್ತಷ್ಟು ಅಪ್ಡೇಟ್ಸ್ ಜೊತೆ ನಿಮ್ ಮುಂದೆ ಬರ್ತಾ ಇರ್ತೀವಿ. ನೋಡ್ತಾ ಇರಿ one india Kannada.